ಬ್ಯಾಟರಾಯರ ಸ್ವಾಮಿ ತೊಂಬತ್ತ ಎರಡನೇ ಶ್ರೀ ಮತ್ಕಲ್ಯಾಣ ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾದ ಸಮಾಜ ಸೇವಕ ಬಿವಿ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ಬಳಿ ಗುಟ್ಟದ ಮೇಲೆ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಬ್ಯಾಟರಾಯ ಸ್ವಾಮಿಯ ದೇವಾಲಯದಲ್ಲಿ ಶ್ರೀ ಬ್ಯಾಟರಾಯರ ಸ್ವಾಮಿ ತೊಂಬತ್ತ ಎರಡನೇ ಶ್ರೀಮತ್ ಕಲ್ಯಾಣ ಬ್ರಹ್ಮರಥೋತ್ಸವವು ಅದ್ದೂರಿಯಾಗಿ ನಡೆಯಿತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟಿನ ಅಧ್ಯಕ್ಷರಾದ ಬಿವಿ ರಾಜೀವ್ ಗೌಡ ಹಾಗೂ ಪತ್ನಿ ಸಹನಾ ರಾಜೀವ್ ಗೌಡರವರು ಶ್ರೀದೇವಿ ಭೂದೇವಿ ಸಮೇತ ಬೇಟರಾಯರ ಸ್ವಾಮಿ ದೇವಾಲಯಕ್ಕೆ ಬ್ರಹ್ಮರಥೋತ್ಸವ ಅಂಗವಾಗಿ ಭೇಟಿ ನೀಡಿ ಶ್ರೀ ಬೇಟರಾಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕರಾದ ಬಿವಿ ರಾಜೀವ್ ಗೌಡರವರು, ಇತಿಹಾಸ ಪ್ರಸಿದ್ಧವಾಗಿರುವ ಶ್ರೀ ಬೇಟರಾಯ ಸ್ವಾಮಿ ದೇವಾಲಯದಲ್ಲಿ ಕದರಿ ಹುಣ್ಣಿಮೆ ಹಬ್ಬದ ಅಂಗವಾಗಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನ ಈ ಕ್ಷೇತ್ರದಲ್ಲಿ ಭಾಗಿಯಾಗಿ ಅವರ ಕಷ್ಟಗಳನ್ನು ಭಗವಂತನಲ್ಲಿ ಮೊರೆಯಿಟ್ಟು ಬರುವಂತ ದಿನಗಳಲ್ಲಿ ಎಲ್ಲ ಸುಖಕರವಾಗಿರಲಿ, ಎಲ್ಲ ಕುಟುಂಬಗಳು ಸಂತೋಷವಾಗಿರಲಿ ಎಂದು ಎಲ್ಲರೂ ಮೊರೆಯಿಟ್ಟು ಹೋಗಿದ್ದಾರೆ. ಅದರಲ್ಲಿ ನಾನು ಕೂಡ ಅದೇ ರೀತಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಜನತೆ ಎಲ್ಲರಿಗೂ ಕೂಡ ಆ ಭಗವಂತ ಬರುವ ದಿನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಲಿ ಎಂದು ಕ್ಷೇತ್ರದಾದ್ಯಂತ ರೈತರು ಮಳೆಯನ್ನು ಅವಲಂಬಿಸಿರುವ ರೈತರು ಹೆಚ್ಚು ಇದ್ದರೆ ಭಗವಂತನಲ್ಲಿ ಮೊರೆ ಇಟ್ಟಿದ್ದೇನೆ. ಕಾಲಕಾಲಕ್ಕೆ ಸರಿಯಾಗಿ ಮಳೆಯಾಗಿ ಒಳ್ಳೆ ಬೆಳೆಯಾಗಲಿ, ಎಲ್ಲ ರೈತರು ಕೂಡ ಬರುವಂತ ದಿನಗಳಲ್ಲಿ ಸಮೃದ್ಧಿಯಿಂದ ಒಳ್ಳೆ ಸುಖಕರ ಜೀವನ ನಡೆಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಭಕ್ತರಹಳ್ಳಿ ಚಿದಾನಂದಮೂರ್ತಿ ಮಂಜುನಾಥ್, ದೇವಾಲಯದ ಕನ್ವೀನರು ಬ್ಯಾಟರ ಶೆಟ್ಟಿ, ಅಪ್ಪೇಗೌಡನಹಳ್ಳಿ ಮಂಜುನಾಥ್, ಆನೂರು ಚಲಪತಿ, ರವಿಗೌಡ, ದೇವರಮಳ್ಳೂರು ರವಿ, ಗುಡಿಹಳ್ಳಿ ನರೇಂದ್ರ, ಗೊರಮಿಳಹಳ್ಳಿ ನವೀನ್, ಚಿಕ್ಕದಾಸರಹಳ್ಳಿ ಲೋಕೇಶ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ವರ್ಷ ಇತಿಹಾಸವುಳ್ಳ ಶ್ರೀ ಬೇಟರಾಯ ಸ್ವಾಮಿ ದೇವಾಲಯ, ಚಿಕ್ಕದಾಸರಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಪ್ರತಿದಿನ ಬೇಟರಾಯ ಸ್ವಾಮಿಗೆ ಪ್ರತಿದಿನ ಪ್ರತಿದಿನ ಪೂಜೆ ಇರುತ್ತೆ. ಪ್ರತಿ ವಾರ ಪೂಜೆ, ಪ್ರತಿ ತಿಂಗಳು, ಪ್ರತಿ ವರ್ಷವೂ ಬ್ರಹ್ಮರಥೋತ್ಸವ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಹೋಳಿ ಹಬ್ಬದಂದು ಬೇಟರಾಯ ಸ್ವಾಮಿಯವರ ಬ್ರಹ್ಮರಥೋತ್ಸವ ತುಂಬ ವಿಶೇಷವಾಗಿ, ಅದ್ಭುತವಾಗಿ, ಅದ್ಧೂರಿಯಾಗಿ ಈ ದೇವಾಲಯದ ಸೇವಾಕರ್ತರಿಂದ ಹಾಗೂ ಭಕ್ತಾದಿಗಳಿಂದ, ಅರ್ಚಕ ಬಂಧುಗಳು, ಆಚಾರ್ಯ ಬಂಧುಗಳು, ಎಲ್ಲ ಪಂಡಿತರು, ಪಾಮರರಿಂದ, ದೇವಾಲಯದ ಅಭಿವೃದ್ಧಿ ಸಮಿತಿಯವರಿಂದ ಇವತ್ತು ದಿವಸ ವಿಶೇಷವಾಗಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಈ ಬ್ರಹ್ಮರಥೋತ್ಸವಕ್ಕೆ ಕರ್ನಾಟಕದ ನಾನಾ ಭಾಗಗಳಿಂದ ಸುಮಾರು ಹತ್ತು ಸಾವಿರ ಜನಗಳು ಬಂದು ದೇವರ ಸೇವೆಯನ್ನು ಮಾಡಿ, ಆ ತೀರ್ಥ ಪ್ರಸಾದಗಳನ್ನು ಸವಿದು, ಸೇವಾಕರ್ತರು ಕೊಟ್ಟಿದ್ದಂಥ ಅನ್ನ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು, ವಿಶೇಷವಾಗಿ ಸೇವಾರ್ಥ ಇರ್ಬೋದು, ಇವೆಲ್ಲ ಕೊಟ್ಟಿದ್ದರ ಮೇರೆಗೆ ಅದನ್ನೆಲ್ಲ ಸ್ವಾಮಿಗೆ ಒಪ್ಪಿಸಿ ಸುಮಾರು ಹತ್ತು ಸಾವಿರ ಜನಕ್ಕೆ ಇವತ್ತಿನ ದಿವಸ ಅನ್ನ ಸಂತರ್ಪಣೆ ಸಹ ವಿಶೇಷವಾಗಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮೀಡಿಯಾ ಮಿತ್ರರು, ಪತ್ರಕರ್ತ ಬಂಧುಗಳು ಬಂದು ಈ ದೇವಾಲಯದ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕದ ಭಕ್ತಾದಿಗಳಿಗೆ ಒಪ್ಪಿಸ್ತಕ್ಕಂಥ ಒಂದು ಶುಭ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದಿದ್ದಂಥ ಎಲ್ಲ ಭಕ್ತ ಬಾಂಧವರಿಗೂ, ಸೇವಾಕರ್ತರಿಗೂ, ಮುಖಂಡರುಗಳಿಗೂ, ಜನ ಸೇವಕರಿಗೂ ಸಹ, ಜೊತೆಗೆ ನಮ್ಮ ಮಿತ್ರರಾದಂಥ ಎಲ್ಲ ಪತ್ರಕರ್ತ ಬಂಧುಗಳು, ಮೀಡಿಯಾ ಬಂಧುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಇವತ್ತು ಇತಿಹಾಸ ಪ್ರಸಿದ್ಧ ಬ್ಯಾಟರಾಯ ಸ್ವಾಮಿ ಬ್ರಹ್ಮ ರಥೋತ್ಸವ ಹಾಗೂ ಕಾಮನ ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ ಇವತ್ತು ಅದರ ಪ್ರಯುಕ್ತವಾಗಿ ಇವತ್ತು ವರ್ಷ ವರ್ಷ ಪ್ರತಿದಿನಂತೆ ಬ್ರಹ್ಮ ರಥೋತ್ಸವದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನ ಇಲ್ಲಿ ಭಾಗಿಯಾಗಿ ಜನರ ಎಲ್ಲ ಕಷ್ಟಗಳನ್ನ ಆ ಭಗವಂತನಲ್ಲಿ ಮೊರೆ ಇಟ್ಟು ಬರುವಂತ ದಿನಗಳೆಲ್ಲ ಸುಖಕರವಾಗಿರ್ಲಿ, ಎಲ್ಲರ ಕುಟುಂಬಗಳು ಸಂತೋಷವಾಗಿರ್ಲಿ ಅಂತ ಎಲ್ಲರೂ ಮೊರೆ ಇಟ್ಟು ಹೋಗಿದ್ದಾರೆ. ನಾನು ಕೂಡ ಇವತ್ತು ಅದೇ ರೀತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ ಎಲ್ಲರೂ ಕೂಡ ಬರುವಂತ ದಿನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರಲಿ. ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತರನ್ನೇ ಕೂಡಿರುವಂತ ರೈತರು ಮಳೆಯನ್ನ ಅವಲಂಬಿಸಿ ಬದುಕುವಂತ ಜನ ರೈತರು ತುಂಬಾ ಇದ್ದಾರೆ. ಹಾಗಾಗಿ ಆ ಭಗವಂತನಲ್ಲಿ ಮೊರೆ ಇಟ್ಟಿದ್ದೀನಿ, ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಆಗಿ ಎಲ್ಲ ರೈತರು ಕೂಡ ಬರುವಂತ ದಿನಗಳಲ್ಲಿ ಸಮೃದ್ಧಿಯಿಂದ ಒಳ್ಳೆಯ ಒಂದು ಸುಖಕರ ಜೀವನವನ್ನ ನಡೆಸಲಿ ಅಂತ ಭಗವಂತನಲ್ಲಿ ಮೊರೆ ಇಟ್ಟಿದ್ದೀನಿ. ಅದೇ ರೀತಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಮುಂದೆ ಒಳ್ಳೆಯ ಉದ್ಯೋಗ ಅವಕಾಶಗಳು, ಅದೇ ರೀತಿ ವ್ಯಾಪಾರಸ್ಥರಿಗೆ ಒಳ್ಳೆಯ ವ್ಯಾಪಾರಗಳಾಗಿ ಮಳೆ ಬೆಳೆ ಆದ್ರೆ ಎಲ್ಲರೂ ಕೂಡ ಸುಖ ಸಂತೋಷದಿಂದ ಇರುತ್ತೆ. ಕೆರೆಯಲ್ಲಿ ನೀರು ನೋಡಿದ್ರೆ ಊರಲ್ಲಿ ಏನೋ ಒಂಥರ ಸಮೃದ್ಧಿ, ಆ ನೀರು ನೋಡಿದ್ರೇನೆ ಒಂಥರ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಆ ಭಗವಂತನಲ್ಲಿ ಮೊರೆ ಇಟ್ಟಿದ್ದೀವಿ. ಆದಷ್ಟು ಕಳೆದ ಬಾರಿ ಸರಿಯಾಗಿ ಮಳೆಗಳಾಗ್ಲಿಲ್ಲ, ಎಲ್ಲ ರೈತರು ತೊಂದರೆಯಲ್ಲಿದ್ದಾರೆ. ಹಾಗಾಗಿ ಈ ಸರಿ ಮಳೆ ಬೆಳೆ ಸಕಾಲಕ್ಕೆ ಸರಿಯಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದ ಮಂಡಳಿಯ ಬ್ಯಾಟರಾಯ ಶೆಟ್ಟಿ ಅಣ್ಣವರು, ಅಂಬರೀಷ್ ಅಣ್ಣವರು ಹಾಗೂ ಎಲ್ಲ ದೇವಸ್ಥಾನದ ಮಂಡಳಿಯ ಎಲ್ಲ ಅರ್ಚಕರು ಎಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಭಕ್ತರ ಆ ದೇವರಲ್ಲಿ ಭಕ್ತಿಯಿಂದ ಎಲ್ಲ ಕೋರಿಕೆ ಇಟ್ಟಿದ್ದಾರೆ. ಆದಷ್ಟು ಬೇಗನೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಸುತ್ತಮುತ್ತಲ ಕ್ಷೇತ್ರಗಳು ಎಲ್ಲಾ ಜನ ಕೂಡ ಇಲ್ಲಿ ಬರ್ತಾರೆ. ಇದು ಇತಿಹಾಸ ಪ್ರಸಿದ್ಧವಾದ ಒಂದು ದೇವಸ್ಥಾನ ಆಗಿರೋದ್ರಿಂದ ಆ ಭಗವಂತನ ಅಲ್ಲಿ ನಂಬಿಕೆ ಇದೆ. ಖಂಡಿತ ಏನಾದ್ರೂ ಅವರಲ್ಲಿ ಬಂದು ಹರಕೆ ಇಟ್ರೆ ಖಂಡಿತ ಆದಷ್ಟು ಬೇಗನೆ ನೆರವೇರುತ್ತೆ. ಬಂದ ಭಕ್ತರು ಎಲ್ಲ ದೇವರಲ್ಲಿ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ಅದು ಮುಂಚೆಯಿಂದ ಪದ್ಧತಿಯಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತಷ್ಟು ಈ ದೇವಸ್ಥಾನದ ಅಭಿವೃದ್ಧಿ ಕೂಡ ಈ ಮಂಡಳಿಯವರು ನಾವು ಎಲ್ಲ ಸೇರ್ಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ, ಏನೆಲ್ಲ ದೇವರ ಸೇವೆ ಮಾಡೋದಕ್ಕೆ ನಾವೆಲ್ಲ ಏನು ಶಕ್ತಿ ಮೀರಿ ಕೆಲಸ ಮಾಡಬೇಕು ಮಾಡೋಣ. ಆ ದೇವರ ಆಶೀರ್ವಾದಕ್ಕೆ ನಾವೆಲ್ಲ ಕೃಪೆ, ಅವರ ಕೃಪೆಗೆ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆ ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.